ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಪರಿಸರ ಅಧ್ಯಯನ 5ನೇ ತರಗತಿ ರೂಪಣಾತ್ಮಕ ಪರೀಕ್ಷೆ 1ರ ಕುರಿತು ಚರ್ಚಿಸೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಸೊ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಪರಿಸರ ಅಧ್ಯಯನಕ್ಕೆ 5ನೇ ತರಗತಿ ರೂಪಣಾತ್ಮಕ ಮೌಲ್ಯಮಾಪನ 1, 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಮೊದಲನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಪ್ರಾಣಿಗಳ ಚಲನಾಂಗಗಳನ್ನು ಬರೆಯಿರಿ. ಸೊ ಇಲ್ಲಿ 4 ಪ್ರಾಣಿಗಳ ಹೆಸರನ್ನು ಇದೆ, ಅವುಗಳ ಚಲನಾಂಗಗಳನ್ನು ಗುರುತಿಸಿ ಬರೀಬೇಕಾಗ್ತದೆ. ಇದಕ್ಕೆ 2 ಅಂಕ. ಎರಡನೇ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳನ್ನು ಓದಿ ಸರಿ ತಪ್ಪು ಗುರುತಿಸಿ ಬರೆ. ಸೊ ಇದಕ್ಕೆ 2 ಅಂಕ, 2 ಪ್ರಶ್ನೆಗಳಿದ್ದಾವೆ. ಮೂರನೇ ಪ್ರಶ್ನೆ, ಮೊಟ್ಟೆಯ ಮೂಲಕ ಮತ್ತು ನೇರವಾಗಿ ಮಕ್ಕಳಿಗೆ ಜನ್ಮ ನೀಡುವ ಪ್ರಾಣಿಗಳ ವಿಂಗಡಿಸಿ ಬರೆ ಅಂತ ಇದೆ. ಸೊ ಇಲ್ಲಿ ಕೆಳಗಡೆ ಪ್ರಾಣಿಗಳ ಪಟ್ಟಿಯನ್ನು ಕೊಟ್ಟಿದ್ದೀನಿ. ಮೊಟ್ಟೆ ಇಡುವ ಪ್ರಾಣಿಗಳು ಹಾಗೂ ನೇರವಾಗಿ ಮರಿ ಹಾಕುವ ಪ್ರಾಣಿಗಳನ್ನು ವಿಂಗಡಿಸಿ ಬರೀಬೇಕು. ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಇದು 2 ಅಂಕಗಳ ಪ್ರಶ್ನೆ. ಐದನೇದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಸೊ ಇಲ್ಲಿ ಕೆಳಗಡೆ 2 ಪ್ರಶ್ನೆ ಕೊಟ್ಟಿದ್ದೀನಿ. ಒಂದು ಪ್ರಶ್ನೆಗೆ 2 ಅಂಕದಂತೆ 4 ಅಂಕಗಳ ಪ್ರಶ್ನೆ. ಆರನೇ ಪ್ರಶ್ನೆ, ಸಂಬಂಧ ಗುರುತಿಸಿ ಹೊಂದಿಸಿ ಬರೆ. ಸೊ ಇದು ಹೊಂದಿಸಿ ಬರೀಬೇಕಾಗ್ತದೆ. ಇದಕ್ಕೆ 3 ಅಂಕ. ಸೊ ನೋಡಿದ್ರಲ್ಲ, 15 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.